ಈ ಟೋಲ್ ನಾಕದಾಗ ಯಾರೂ ಇದರ ಸಪೋರ್ಟ್ ಇಲ್ಲ. ಕಂಪ್ನಿದವರು ನಿಂತಾರೆ ಇಲ್ಲಿ, ಕೈ ಕಟ್ಕೊಂಡು ನಿಂತಾರೆ. ಇವನು ನಿಂತಾನೆ. ಇವ್ರು ದುಡ್ಕೊಂಡು ಹಾಕತ್ತಾರೆ. ಹ್ಞೂ ಗಾಡಿ ಸುಟ್ಟೈತಿ, ಇದು ಯಾರು ಇದು ಮಾಡತ್ತಿಲ್ಲ. ಹಾಂ, ಇವ ಓನರ್, ಈ ಓನರ್ ಗಾಡಿ ಸುಟ್ಟಿದೆ, ಇವ್ರ ಮ್ಯಾನೇಜರ್ ಎಲ್ಲರೂ. ಈ ಕಂಪ್ ಇದು ಟೋಲ್ ನಾಕ ಇಲ್ಲಿ ಇನ್ನು ಫೈರ್ಸ್ ಬರಲಿಲ್ಲ, ಪೊಲೀಸರು ಬಂದಿಲ್ಲ. ಅಧ್ಯಕ್ಷರ, ಇದು ಟೋಲ್ ನಾಕ, ಇದು ಇದು ಟೋಲ್ ನಾಕ ಏನ್ರಿ? ಒಂದು ತಾಸು ಅದನ್ನ ಒಂದು ತಾಸು ಅದ. ಈ ಗಾಡಿ ಸ್ಲೋ ಬೆಂಕಿ ಹತ್ತಿತ್ತು, ಪೂರಾ ಬೆಂಕಿ ಹತ್ತು ಮಟ ಇವ್ರ ಕಡೆ ಬೆಂಕಿ ಹಾರಿಸೋದು ಮಿಷಿನ್ ಇಲ್ಲ. ಇಮಿಡಿಯೇಟ್ಲಿ ಯಾವುದೇ ಥರ ಮಿಷಿನ್ ಇಲ್ಲ. ಗಾಡಿ ಸುಡಾಕತೈತಿ. ನಾವು ಉಳ್ಸಾಕ ಭಾಳ ಟ್ರೈ ಮಾಡಿದ್ವಿ, ಅಂದ್ರೆ ಉಳ್ದಿಲ್ಲ, ಯಾವುದೇ ಥರ ಉಳ್ದಿಲ್ಲ. ಅದಕ್ಕೆ ಏ ಬಿಡ್ರಿ, ಪೂರಾ ಬಾ ಫೋ ವಿಡಿಯೋ ತಗೋರಿ. ಅದು ಇನ್ಶೂರೆನ್ಸ್ ಐತೆ ಅಂದ್ರೆ ಇನ್ಶೂರೆನ್ಸ್ ಮಾಡಿಸ್ರಿ. ಇವ್ರು ಯಾರೂ ಇಲ್ಲ, ಬರಾಕತ್ತಿಲ್ಲ ನೋಡ್ರಿ ಇಲ್ಲಿ. ಎಲ್ಲಾರು ಕೆಲಸ ಮಾಡಕತ್ತಾರ. ಇಲ್ಲಿ ಒಬ್ಬ, ಇಲ್ಲಿಗೆ ಒಬ್ಬ ಯಾರೂ ಇಲ್ಲ. ಈ ಟೋಲ್ ನಾಕದವರು ಕೆಲಸ ಮಾಡೋರು ಒಬ್ಬರು ಇಲ್ಲ, ಎಲ್ಲ ಹೊರಗ್ದವ್ರು ಅದಾರ, ಸಪೋರ್ಟ್ ಕೊಡತ್ತಾರ. ಇಲ್ಲಿ ನೋಡ್ರಿ, ಅವ ನಿಂತು ವಿಡಿಯೋ ಮಾಡ್ಕೊಳತ್ತಾನ, ಅವ ಖಾಲಿ ಅದಾನ. ಇವೆಲ್ಲರೂ ಇಲ್ಲ ಅದಾರ. ಯಾವುದೇ ಥರ ಟೋಲ್ ನಾಕದವ್ರು ರೆಸ್ಪಾನ್ಸಿಬಿಲಿಟಿ ಮಾಡಿ ಆತಲ್ಲ. ಅಧ್ಯಕ್ಷರ, ನಿಮ್ಮ ಹಾಕಿನಿ, ನೀವು ರೆಸ್ಪಾನ್ಸಿಬಲ್ ಮಾಡ್ಬೇಕಿದೆ. ಸುಟ್ಟು ಬೂದಿ ಆಯ್ತು ಗಾಡಿ, ಸುಟ್ಟು ಬೂದಿ ಆಯ್ತು, ಟೈರ್ ಗೀರ್ ಎಲ್ಲ ಬ್ಲಾಸ್ಟ್ ಆಯ್ತು. ಇವ್ ಇವ್ರ ಮ್ಯಾನೇಜರ್, ಇವರೆಲ್ಲ ಕೆಲಸ ಮಾಡೋರು. ಇವ ಎಣ್ಣೆ ಹೊಡೆದಾನ, ಅವ ಮ್ಯಾನೇಜರ್ ಅಂತ ಟೋಲ್ ನಾಕದ. ದುಡ್ಕೊಂಡು ನಿಂತಾರೆ ಇವ್ರು ಎಲ್ಲರೂ, ಯಾರು ನೋಡೋರಿಲ್ಲ, ದುಡ್ಕೊಂಡು ನಿಂತಾರೆ. ಆ ಮನುಷ್ಯಾಗ ನ್ಯಾಯ ಸಿಗಬೇಕು, ಈ ರಿಪೋರ್ಟ್ಲಿಂತ ನ್ಯಾಯ ಸಿಗಬೇಕು. ನೋಡ್ರಲ್ಲ, ಗಾಡಿ ಬೂದಿ ಬೂದಿ ಆಯ್ತು ಸರ.